ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನಾನು ನಿಮ್ಮ Dhananjay ಸನ್ ಆಫ್ kannadiga ಮಾತಾಡ್ತಾ ಇರೋದು. ಇವತ್ತು ಕೆಲಸ ಮಾಡಬೇಕು. ಏನು ಕೆಲಸ ಅಂದರೆ ಟೊಮೆಟೊ ಹಣ್ಣು ಕುಯ್ಬೇಕು. ಬನ್ನಿ ಹೋಗೋಣ. ಟೊಮೆಟೊ ಹಣ್ಣು ಕುಯ್ಯಲು ಪೂರ್ವ ಸಿದ್ಧತೆಗಳು. ಏಯ್ ಹೋಗಿ ಸೈಡ್ಗ ಹೋಗ್ಲಾ ಕರಿಯ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಏಯ್ ಹೋಗ ಸೈಡ್ಗ. ಎಷ್ಟೊತ್ತು ಗಂಟೆ ಕೊಡೋದು ಬಟ್ಟೆ? ಟೊಮೆಟೊ ಹಣ್ಣು ಕುಯ್ಯೋದು ಬೇಡವಾ? ಹಾಂ, ಟೊಮೆಟೊ ಹಣ್ಣು ಕುಯ್ಯೋದು ಬೇಡವಾ? ನೋಡಿ ಇವರೇ ನಮ್ಮಮ್ಮ ಕೆಲಸ ಬಟ್ಟೆ ನೀನು.
ಫೋಟೋ ತಗೋಬೇಡ,
ನೋಡಿ ನೋಡಿ ಫ್ರೆಂಡ್, ನನ್ನ ಬಟ್ಟೆಗಳನ್ನ ಎಲ್ಲಿಗೆ ತುಂಬೋದೆ ನಮ್ಮಮ್ಮ. ಯಾವ್ದೋ ಪಟ್ನಕ್ಕೆ ತುಂಬಿಟ್ಟಿದ್ದೀರಮ್ಮ.
ತೆಗಿಬೇಡ, ನೋಡ್ಬೇಡ ಸುಮ್ಮನೆ.
ಇದೇನಾದ್ರು ಹಾಕ ಪೌಡನೆಲ್ಲ. ಓ, ಇದು ನನ್ನ ಗುಜರಾತ್ ಬಟ್ಟೆ ನೋಡಿ ಗಾಯ್ಸ್, ಇದು ನನ್ನ ಗುಜರಾತಿನ ಬಟ್ಟೆ. ಗುಜರಾತಲ್ಲಿ ಕೊಟ್ಟಿದ್ದು ನಮಗೆ ಟ್ರೈನಿಂಗಲ್ಲಿ. ಟ್ರೈನಿಂಗ್ ಮುಗಿಸ್ಕೊಂಬಂದು ಕೆಲಸ ಸಿಕ್ಕತ್ತೆ ಅಂದ್ರೆ ಕೆಲಸನೂ ಸಿಕ್ಕಿಲ್ಲ, ಏನೂ ಸಿಕ್ಕಿಲ್ಲ. ಅದ್ರ ಬಟ್ಟೆ ಮಾತ್ರ ಯೂಸ್ ಆಯ್ತದ. ಟೊಮೆಟೊ ಹಣ್ಣು ಕುಯ್ಯಕ್ಕಷ್ಟೇ ಜೀವನ. ಬನ್ನಿ ಟೊಮೆಟೊ ಹಣ್ಣಾರು ಕುಯ್ಯಕ್ಕೆ ಹೋಗ ಮತ್ತಾಗ ಇನ್ನೇನು ಮಾಡಕ್ ಆಯ್ತದ. ಶಿವನಂಜಲ್ ಬಂದಪ್ಪ. ಶಿವನಂಜ, ತಿಂಡಿ ಆಯ್ತಾ? ಅಂತಂತವ್ರ ಫೇಮಸ್ ಆಗಾರ, ನಿನ್ ಫೇಮಸ್ ಮಾಡ್ಬಾರ್ದ.
ನಾಳ ಖಾಲಿ
ಇವನೇ ಇವನೇ ನೋಡಿ ನಮ್ ಶಿವನಂಜ ಅಂತ ಇವನ ಹೆಸರು.
ಚೀಲ ತಂದೆ
ಏನೇನ?
ಭೂಮಿ ಎಲ್ಲ ಮಾಡ್ತೀವಿ.
ಹ್ಮ್ ಪರವಾಗಿಲ್ಲ ಯಾಕಬ್ರು.
ಚೆಂದಾಗಿ ಆರಾಮ ಮಾಡ ಯಾರು
ಹೆಂಗ್ ಬಿದ್ದೋಗದ ನೋಡುಗ್ರು, ಇದು ಹೆಂಗ್ ಬಿದ್ದೋಗಿದ್ದಿದ್ದು?
ಎಲ್ಲಿ ಕಿತ್ಗ ಅದಕ್ಕೆ ದೊಣ್ಣಿದ್ರೆ ಎತ್ತಿಸ್ಬೇಕು, ದೊಣ್ಣಿದ್ರೆ ಹಿಂಗೆ ಎತ್ತಿ ಎತ್ಕೊಂಡು ಕೊಡ್ಬೇಕು.
ಹಾ, ಸುಮಾರು ತಂಬಿದೋಗದ.
ಬಿದ್ದೋಡು ಬಾತಾಗ ನಮ್ಗೇನ ಏನು ನಾನು ಬಿಡಕಲ್ಲ, ಏನೋ ಕೂತ ಸಾಯಕಲ್ಲ ಅದರಿಂದ ಏನು
ಕ್ಯಾಮ್ರಾ ಚೆನ್ನಾಗಿ ಕಾಣ್ತೇವೆ.
ಹಾ ಬರೀ ಡೌಗಳು, ಬರೀ ಡೌಗಳು ನಿಂದು.
ಕ್ಯಾಮ್ರಲ್ಲಿ ಚೆನ್ನಾಗಿ ಕಾಣ್ತದೆ.
ಬಿದ್ದೋಯ್ತು ಅದು ಅದು ಬಿದ್ದೋಯ್ತು ಅದೋಕೆ.
ಹ್ಞೂ ಎತ್ಕತ್ ನೀವು ಶಿವನಂಜನ್ ಫೇಮಸ್ ಮಾಡ್ತೀನಿ ಯೂಟ್ಯೂಬ್ಲಿ. ಹ್ಞೂ
ಈಗ
ಹ್ಞೂ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ.
ಮೊಬೈಲ್ ಇಟ್ಕೊಂಡು ಇದು ಇದೆಯಾ ಮಾಡಿ ಅದ ಈಗ ಕಾಯ್ದು
ಏ ಕಾಯವ ಅದ್ನೇನ್ ಕುದೆ
ಯಾವ ಇವು ಇವೆಲ್ಲ ಇಷ್ಟಿಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಯಾವ ಅರಿಕೆಗಳು ಮಾಡ್ಕೊಂಡ್ರು ಒಪ್ಕೊಳ್ಳಿಲ್ವಲ್ಲ ತಮ್ಮಯ್ಯ. ಇದೊಂದು ಅರಿಕೆನಾದ್ರೂ ಮಾಡ್ಕೊಳ್ತೀನಿ ಮಹದಪ್ಪ. ಯಾವುದು? ಯಾವ ಅರಿಕೆ ತಾಯಿ? ಅಪ್ಪ, ನೀನ್ ನೆಲೆಸಿರ್ತಕ್ಕಂತಹ ಕಾಡಲ್ಲಿ ಬಿಸಿಲಲ್ಲಿ ಒಣಗ್ತೀಯಂತೆ, ಮಳೆಯಲ್ಲಿ ನೆನೆತೀಯಂತೆ. ಅಪ್ಪ, ನೀವು ಒಡೆದ್ಬಿಟ್ಟಿರ್ತಕ್ಕಂತಹ ಸ್ಥಳದಲ್ಲಿ.
ನಡೀರಿ, ಹಿಂಗಿದ್ರೆ ಸಾಕಾಯ್ತು ಎಲ್ಲ.
ನೀರೆತ್ತ ಮುಡಕ.
ನಡೀತಿ ಇಲ್ಲಿ ತವಾಕಪ್ಪ ದಿನ ಹೂವು ಉರ್ತಾ ಇಡೋ ಉರ್ತಿಡೋ ಆಮೇಲೆ.
ಸ್ಪ್ರಿಂಕ್ಲರ್. ಆ ನೀ ಒಳ್ಳೆ ಸಕ್ಕತ್ತಾಗ್ ಕಾಣ್ತಿದೆ ಬಿಡು, ಸಕ್ಕತ್ತಾಗ್ ಕಾಣ್ತಿದೆ ನೀನು.
ಹಾ ಸರಿ ಬರ್ದೆ ಹೊಡೆದ್ಬಿಟ್ಟು ಇವತ್ತು ಒಂಚೂರು ಎಲ್ಲವೇ ಏನು ಉರಿಯೋದು ಕಣ್ಣೆಲ್ಲವೇ.
ಹಾ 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 ಹಂಗೆ ಹೊಡೆದ್ಬಿಟ್ಟ.
ಓ ಮೂರು ದಿನ ಮಾರ್ಕ್ಸ್ ಇಲ್ಲಿ ಆನಿದೆ ಹೊಡೆದ್ಬಿಟ್ಟು.
ಅದಕ್ಕೆ ನೀ ಈ ತರ.
ಆಯ್ತು, ಆಮೇಲೆ.
ಯಾಕೆ ಗೊತ್ತಾ, ಬಟ್ಟ ಬರಿಗಾರ ಒಂಚೂರು ಆಮೇಲೆ ಆ ಬಟ್ಟ ಸೋಪ್ ಹಾಕೊಂಡವ್ರು ಆಗಲ್ಲ, ಈಗ ವಾಸನ
ಹಾ ಹ್ಮ್ ಸ್ಮೆಲ್ ನೋಡಿ ಹೆಂಗ್ ಹೊಡಿತದ, ಸ್ಮೆಲ್ಲು ಹೆಂಗ್ ಹೊಡಿತ.
ಸ್ಮೆಲ್ಲು ಆಗಲ್ಲ ಬಟ್ಟೆವು. ಹಾ ಹಾ ಮತ್ತೆ ಅದಕ್ಕೆ ನಾನು ರೈಕವರ ನೀರ್ಗದ್ದೆ ಸೋಪ್ ಹಾಕೋಣ ಒಣ ಹಾಕೋದು.
ಹ್ಮ್
ಅವತ್ತು ಭಾಳ ಕಟ್ಟ ತರ್ಸಿದಾರ ಆಸೆಕಣ ಇದು ಕೊಡ್ಯಾಕ ಮ್ಯಾಲ್ಕ
ಹಾ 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 ಅಲ್ಲಿ ತಂದಿರೋದು ಇದು.
ಏನ ನಾನೇ ಗಾಡಿ ಕವರ್ಗೆ ಹಾಕೊಂಡಿನಿ
ಕತ್ತ ಸಕ್ಕತ್ತಾಗ್ ಕಾಣತ್ತ ಬಿಡು, ಏನಾರಾಗ್ಲಿ
ಆಯ್ತಾ ಏನ
ಚೆನ್ನಾಗ್ ಕಾಣತ್ತ.
ಇದೀಗಪ್ಪ ನಿನ್ ಕಥ. ಮಳೆ ಬಂದ್ರೆ ಎದುರ್ಕಿದೆ ಈಗ.
ಹ್ಮ್ ಇವತ್ತಿನ ವಿಡಿಯೋ ಆಯಿತು ಗುರು, ಇಷ್ಟೇ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಷ್ಟೇ, ಇನ್ನೇನಿಲ್ಲ ಹೇಳೋಕ್ಕೆ. ತುಂಬ ಇಷ್ಟ ಆಗಿತ್ತು ಅಂದರೆ ಒಂದು ಕಮೆಂಟ್ಸ್ ಮಾಡಿ. ಟಾಟಾ, ಬಾಯ್ ಬಾಯ್. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.